ನಮಸ್ಕಾರ ಸ್ನೇಹಿತರೆ, welcome to the class. ಸ್ನೇಹಿತರೆ, ಯಾರೆಲ್ಲ ಜಾಯ್ನ್ ಆಗಿದ್ರಿ ತಮ್ಮೆಲ್ಲರಿಗೂ ಕೂಡ ತರಗತಿಗೆ ಸುಸ್ವಾಗತ. ಕ್ಲಿಯರ್ ಇದೆ ಅಲ್ವಾ? ಸೊ ಇವತ್ತಿನ ಈ ಒಂದು ಭಾಗದಲ್ಲಿ ಪ್ರಮುಖ ಪ್ರಶ್ನೋತ್ತರಗಳನ್ನು ನಾವು ನೋಡೋಣ. ಓಕೆ, ಸೊ ಹದಿನೈದು ಪ್ರಮುಖ ಪ್ರಶ್ನೋತ್ತರಗಳು. ಸೊ ನೀವು ಕೆ ಎಸ್ ಬ್ಯಾಚಸ್ಗಳಿಗೆ ಜಾಯ್ನ್ ಆಗ್ಬೋದು. ಅನ್ಅಕಾಡೆಮಿಲಿ ಪಿ ಎಸ್ ಐ ಬ್ಯಾಚ್ ಕೂಡ ನೋಡಬಹುದಾಗಿರ್ತದೆ. ಟಾರ್ಗೆಟ್ ಪಿ ಎಸ್ ಐ ಅಂತಕ್ಕಂತಹ ಹೊಸ ಬ್ಯಾಚ್ ಕೂಡ ಆರಂಭವಾಗದ. ಓಕೆ, ಡೈಲಿ ಟಿ ಟ್ವೆಂಟಿ ಚಾಂಪಿಯನ್ಶಿಪ್ಪನ್ನು ರಾತ್ರಿ ಎಂಟಕ್ಕೆ ಕಾಣ್ತೀರಿ, ಇದನ್ನು ಕೂಡ ನೀವು ಗಮನಿಸಬಹುದು. ಸೊ ಇವತ್ತಿನ ಪ್ರಶ್ನೆಗಳನ್ನು ಶುರು ಮಾಡೋಣ ಆಗಿದ್ರೆ ಇವತ್ತಿನ ಪ್ರಶ್ನೆಗಳು ಸ್ನೇಹಿತರೆ. ಸೊ ಮೊದಲೇ ಪ್ರಶ್ನೆ ಗಮನಿಸ್ರಿ. ಬಂಗಾಳದ ಪ್ರಥಮ ಪ್ರಥಮ ಗವರ್ನರ್ ಆಗಿ ನೇಮಕಗೊಂಡಂತವರು ಯಾರು? ಬಂಗಾಳದ ಪ್ರಥಮ ಗವರ್ನರ್ ಆಗಿ ನೇಮಕಗೊಂಡಂತವರು ಯಾರು ಅನ್ನೋದನ್ನು ನೀವು ಗುರುತಿಸಬಹುದು. ನಿಮ್ಮ ಆಯ್ಕೆ ಯಾವುದು? ಆಪ್ಷನ್ ಎ ಕಾರ್ಟಿಯರ್ ಎನ್ನುವಂಥದ್ದು, B Robert Clive, C Lord Wellesley, D Bentinck ಅಂತ ಇದೆ. ನಿಮ್ಮ ಆಯ್ಕೆ ಯಾವುದು? ಸೊ ಹರೀಶ್ ಕುಮಾರ್ ಅವರೇ, ಮಂಜುನಾಥ್ ನಮಸ್ಕಾರ, ಹರ್ಷಿತಾ ಅವರೇ ನಮಸ್ಕಾರ. ನಾಳೆ ತೆಗೆದುಕೊಂತೀನಿ ಹರ್ಷಿತಾ ಅವರೇ, ಕನ್ನಡ ಗ್ರಾಮರ್ ಕ್ಲಾಸ್ ನಾಳೆ ತೆಗೆದುಕೊಂತೀನಿ. ನಿಮ್ಮ ಆಯ್ಕೆ ಯಾವುದು? Option A Cartier, B Robert Clive. Okay, so B Robert Clive ಅಂತ ಕೊಡ್ತಾ ಇದ್ರಿ. ಸೊ ಬಿ ರಾಬರ್ಟ್ ಕ್ಲೈವ್ ಅಂತ ಯಾರು ಕೊಡ್ತಾ ಇದ್ರಿ? ಸೊ ನಿಮ್ಮ ಉತ್ತರ ಸರಿ ಸ್ನೇಹಿತರೆ. ಬಂಗಾಳದ ಪ್ರಥಮ ಗವರ್ನರ್ ಜನರಲ್ ಆಗಿ ಏನಪ್ಪಾ ಅಂದ್ರೆ ಬಂಗಾಳದ ಪ್ರಥಮ ಗವರ್ನರ್, not general, ಬಂಗಾಳದ ಪ್ರಥಮ ಗವರ್ನರ್ ಆಗಿ ಆಯ್ಕೆಯಾದಂಥವ್ರು ರಾಬರ್ಟ್ ಕ್ಲೈವ್ ಆಗಿರ್ತಾರೆ ಅಂತ ನೋಡ್ತೀವಿ. ಸೊ ಇವರು ಬ್ರಿಟಿಷ್ ಸಾಮ್ರಾಜ್ಯಕ್ಕೆ ಅಂತ ಈ ಒಂದು ಪ್ರಮುಖ ಹೊಸದಾಗಿ ನಾಂದಿಯನ್ನು ಹಾಡಿದಂಥ ಹರಿಕಾರ ಅಂತ ನಾವು ಇವರನ್ನ ಕರಿತೀವಿ ಅನ್ನುವಂಥದ್ದನ್ನ ನೋಡ್ತೀವಿ. ಓಕೆ, ಇನ್ನು ಈಕ್ಷ್ ಇಂಗ್ಲಿಷ್ ಈಸ್ಟ್ ಇಂಡಿಯಾ ಕಂಪನಿಯ ಅಭ್ಯುದಯಕ್ಕೆ ಮುನ್ನುಡಿ ಬರೆದಂತಹ ಒಬ್ಬ ಪ್ರಮುಖ ಬ್ರಿಟಿಷ್ ಅಧಿಕಾರಿ ಹದಿನೇಳುನೂರ ಐವತ್ತೆಂಟರ ಜೂನ್ನಲ್ಲಿ ಬಂಗಾಳದ ಪ್ರಥಮ ಗವರ್ನರ್ ಆಗಿ ನೇಮಕಗೊಂಡಿರ್ತಾನೆ. ಇನ್ನು ಮುಂದಿನ ಪ್ರಶ್ನೆ ಬನ್ನಿ ಸ್ನೇಹಿತರೆ.
ಲಾರ್ಡ್ ಕ್ಯಾನಿಂಗ್ನ ನಂತರ ಆಳಿದ ವೈಸ್ರಾಯ್ ಯಾರು? ಲಾರ್ಡ್ ಕ್ಯಾನಿಂಗ್ನ ನಂತರ ಆಳಿದಂತಹ ವೈಸ್ರಾಯ್ ಯಾರು ಅನ್ನೋದನ್ನು ನೀವು ಗುರುತಿಸಬೇಕು. ನಿಮ್ಮ ಆಯ್ಕೆಗಳು option A Lord Elgin, B Lawrence, C Cartier, ಇನ್ನು ಡಿ ಕ್ಯಾನಿಂಗ್ ಅಂತ ಇದೆ. ನಿಮ್ಮ ಉತ್ತರ ಯಾವುದು? ಲಾರ್ಡ್ ಕ್ಯಾನಿಂಗ್ನ ನಂತರ ಆಳಿದಂತಹ ವೈಸ್ರಾಯ್ ಯಾವುದು ಅನ್ನೋದನ್ನು ನೀವು ಗುರುತಿಸಬಹುದು. ಸೊ ಇಲ್ಲಿ ಸರಿಯಾದ ಉತ್ತರ ಸ್ನೇಹಿತರೆ ಆಪ್ಷನ್ ಎ ಆಗಿತ್ತು, ಲಾರ್ಡ್ ಎಲ್ಗಿನ್ ಆಗಿರ್ತಾನೆ. ಕ್ಯಾನಿಂಗ್ನ ನಂತರ ಲಾರ್ಡ್ ಎಲ್ಗಿನ್ ಅಧಿಕಾರಕ್ಕೆ ಬರ್ತಾನೆ. ಇವರ ಒಂದು ಅಧಿಕಾರದ ಅವಧಿ ಕ್ರಿಸ್ತಶಕ ಹದಿನೇಳುನೂರ ಅರವತ್ತೆರಡರಿಂದ ಹದಿನೇಳುನೂರ ಅರವತ್ಮೂರು ಆಗಿರ್ತದೆ. ಒಂದು ವರ್ಷದ ಅವಧಿಗೆ ಈತ ಅಧಿಕಾರವನ್ನು ನಡೆಸ್ತಾನೆ ಎನ್ನುವಂಥದ್ದು. ಇನ್ನು ಈತ ಕ್ಯಾನಿಂಗ್ ಮಾಡಿರುವಂತಹ ಸುಧಾರಣೆಗಳನ್ನ ಮುಂದುವರಿಸ್ತಾನೆ. ಜೊತೆಗೆ ವಹಾಬಿ ಮುಸ್ಲಿಮರ ಒಂದು ದಂಗೆ ಏನಿತ್ತಲ್ಲ ಆ ದಂಗೆಯನ್ನ ಸದೆ ಬಡಿತಾನೆ, ಅದನ್ನ ಹತ್ತಿಕ್ತಾನೆ ಎನ್ನುವಂಥದ್ದು. ಇನ್ನು ರಾಬರ್ಟ್ ನೇಪಿಯರ್ ಮತ್ತು ವಿಲಿಯಂ ಡೇನಿಸರರು ಸ್ವಲ್ಪ ಕಾಲ ಕೂಡ ಆಳ್ತಾರೆ. ಇನ್ನು ಮುಂದಿನ ಪ್ರಶ್ನೆಗೆ ಬನ್ನಿ ಸ್ನೇಹಿತರೆ. ಲಾರ್ಡ್ ವೆಲ್ಲೆಸ್ಲಿ ಟಿಪ್ಪುವಿನ ರಾಜ್ಯದಲ್ಲೂ ಈ ಪದ್ಧತಿನ ಜಾರಿಗೆ ತಂದಿದ್ದ. ಸೊ ಏನದು? ಲಾರ್ಡ್ ವೆಲ್ಲೆಸ್ಲಿ ಟಿಪ್ಪುವಿನ ರಾಜ್ಯದಲ್ಲೂ ಈ ಪದ್ಧತಿಯನ್ನು ಜಾರಿಗೆ ತಂದಿರ್ತಾನೆ. ಅದು ಯಾವ ಪದ್ಧತಿ ಅದನ್ನು ನೀವು ಗುರುತಿಸಬಹುದು. So option A regulating act ಅನ್ನುವಂಥದ್ದು, ಇನ್ನು ಬಿ ಕಾಯಂ ಜಮೀನ್ದಾರಿ ಪದ್ಧತಿ, ಸಿ ಸಹಾಯಕ ಸೈನ್ಯ ಪದ್ಧತಿ, ಇನ್ನು ಡಿ ಮತಾಂತರ ಪದ್ಧತಿ ಅಂತ ಇದೆ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು? ಎಸ್ ಸ್ನೇಹಿತರೆ, ರೆಗ್ಯುಲೇಟಿಂಗ್ ಆಕ್ಟ್ ಅಂತೂ ಅಲ್ಲ, ಕಾಯಂ ಜಮೀನ್ದಾರಿ ಪದ್ಧತಿ ಅಲ್ಲ. ಸೊ ಮುಖ್ಯವಾಗಿ ಏನ್ ಹೇಳ್ತೀವಿ, ಸಹಾಯಕ ಸೈನ್ಯ ಪದ್ಧತಿ ಅನ್ನೋದನ್ನ ನಾವು ಗುರುತಿಸ್ತೀವಿ. ಆಪ್ಷನ್ ಸಿ ಸರಿ ಉತ್ತರ. ಹದಿನೇಳುನೂರ ಅರವತ್ತೆಂಟರಲ್ಲಿ ಭಾರತಕ್ಕೆ ಏನಪ್ಪಾ ಅಂದ್ರೆ ಗವರ್ನರ್ ಜನರಲ್ ಆಗಿ ಬಂದಂತಹ ಲಾರ್ಡ್ ವೆಲ್ಲಸ್ಲಿ ಏನ್ ಮಾಡ್ತಾನೆ, ಈ ಒಂದು ಸಹಾಯಕ ಸೈನ್ಯ ಪದ್ಧತಿಯನ್ನ ಜಾರಿಗೆ ತರ್ತಾನೆ. ಸೊ ಇಲ್ಲಿ ಬ್ರಿಟಿಷರೊಂದಿಗೆ ಶತ್ರುತ್ವವನ್ನ ಫ್ರೆಂಚ್ ತ್ಯಜಿಸಬೇಕಾಗಿತ್ತು ಎಂಬುದು ಟಿಪ್ಪುವಿಗೆ ಏನಪ್ಪಾ ಅಂದ್ರೆ ಇಲ್ಲಿ ಸೂಚಿಸ್ತಾನೆ. ಯಾಕಂದ್ರೆ ಟಿಪ್ಪು ಏನ್ ಮಾಡಿರ್ತಾನೆ, ಫ್ರೆಂಚರ ಜೊತೆಗೆ ಮೈತ್ರಿಯುತವಾಗಿರುವಂತಹ ಸಂಬಂಧನ ಹೊಂದಿರ್ತಾನೆ. ಹಾಗಾಗಿ ಫ್ರೆಂಚರ ಜೊತೆ ಏನಪ್ಪಾ ಅಂದ್ರೆ ಮೈತ್ರಿಯನ್ನ ತ್ಯಜಿಸಬೇಕು, ಯಾಕಂದ್ರೆ ಬ್ರಿಟಿಷರ ಶತ್ರುಗಳು ಫ್ರೆಂಚರಾಗಿದ್ರು. ಹಾಗಾಗಿ ಸೊ ಅದನ್ನ ತ್ಯಜಿಸಿ ಸಹಾಯಕ ಸೈನ್ಯ ಪದ್ಧತಿಯನ್ನ ತೆಗೆದುಕೋ ಅಂತ ಅವನಿಗೆ ತಿಳಿಸ್ತಾರೆ ಅನ್ನುವಂಥದ್ದು. ಇನ್ನ ಮುಂದಿನ ಪ್ರಶ್ನೆಗೆ ಬನ್ರಿ.
ಸ್ನೇಹಿತರೆ, ಇದನ್ನು ಗಮನಿಸ್ರಿ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಯಾವುದನ್ನು ಬಡವರ ಬೆಳ್ಳಿ ಅಥವಾ ಜರ್ಮನಿಯ ಲೋಹ ಅಂತ ಕೂಡ ಕರೀತಾರೆ? ಬಡವರ ಬೆಳ್ಳಿ ಅಥವಾ ಜರ್ಮನಿಯ ಲೋಹ ಅಂತ ಕರೆಸ್ಕೊಳ್ಳುವಂಥದ್ದು ಯಾವುದು ಅನ್ನೋದನ್ನು ನೀವು ಗುರುತಿಸಬೇಕು. ಸೊ ನಿಮ್ಮ ಆಯ್ಕೆಗಳು ಆಪ್ಷನ್ ಎ ಬಾಕ್ಸೈಟ್ ಅನ್ನುವಂಥದ್ದು, ಬಿ ಅಲ್ಯೂಮಿನಿಯಂ, ಸಿ ಕಬ್ಬಿಣ, ಇನ್ನು ಡಿ ಮ್ಯಾಂಗನೀಸ್ ಅಂತ ಇದೆ. ನಿಮ್ಮ ಉತ್ತರ ಯಾವುದಿಲ್ಲಿ? ಎಸ್, ಆಲ್ಮೋಸ್ಟ್ ಕೊಡ್ತಾ ಇದ್ದೀರಿ ಬಿ ಅಲ್ಯೂಮಿನಿಯಂ ಎನ್ನುವಂಥದ್ದು. ಇದನ್ನ ಬಡವರ ಬೆಳ್ಳಿ ಅಥವಾ ಜರ್ಮನಿಯ ಲೋಹ ಅಂತ ಕೂಡ ಕರೀತಾರೆ ಸ್ನೇಹಿತರೆ. ಇಪ್ಪತ್ತನೇ ಶತಮಾನದ ಅಚ್ಚರಿಯ ಲೋಹ ಅಂತ ಕೂಡ ಇದನ್ನ ಕರೆಯುವಂಥದ್ದನ್ನ ಕಾಣ್ತೇವೆ. ಸೊ ಇನ್ನು ನೆಕ್ಸ್ಟ್ ಗಮನಿಸ್ರಿ, ಭಾರತದ ಲೆಕ್ಕ ನಿಯಂತ್ರಕ ಮತ್ತು ಮಹಾಲೆಕ್ಕ ಪರಿಶೋಧಕರ ಅಧಿಕಾರಾವಧಿ ಎಷ್ಟು? ಭಾರತದ ಲೆಕ್ಕ ನಿಯಂತ್ರಕ ಮತ್ತು ಮಹಾಲೆಕ್ಕ ಪರಿಶೋಧಕರ ಅಧಿಕಾರಾವಧಿ ಅಧಿಕಾರಾವಧಿ ಎಷ್ಟು ವರ್ಷ ಆಗಿರ್ತದೆ? ಸೊ ನಿಮ್ಮ ಆಯ್ಕೆಗಳು ಆಪ್ಷನ್ ಎ ಮೂರು ವರ್ಷ, ಬಿ ಎರಡು ವರ್ಷ, ಸಿ ಐದು, ಡಿ ಮೇಲಿನ ಯಾವುದು ಅಲ್ಲ ಅಂತ ಇದೆ. ನಿಮ್ಮ ಉತ್ತರ ಯಾವುದು ಸ್ನೇಹಿತರೆ? ಎಸ್, ಇಲ್ಲಿ ಸರಿಯಾದ ಉತ್ತರ ಸ್ನೇಹಿತರೆ, ಸರಿಯಾದ ಉತ್ತರ ಆಲ್ಮೋಸ್ಟ್ ಡಿ ಕೊಡ್ತಾ ಇದ್ರಿ. ಕೆಲವರು ಸಿಕ್ಸ್ ಎಸ್ ಅಂತ ಕೊಡ್ತಿದ್ರಿ, ಕೆಲವರು ಸಿ ಕೊಡ್ತಿದ್ರಿ, ತಪ್ಪು. ಸೊ ಭಾರತದ ಲೆಕ್ಕ ನಿಯಂತ್ರಕರು ಮತ್ತು ಮಹಾಲೆಕ್ಕ ಪರಿಶೋಧಕರ ಅಧಿಕಾರಾವಧಿ ಇಂತಿಷ್ಟೇ ಅಂತ ಇಲ್ಲ ಸ್ನೇಹಿತರೆ. ಯಾಕಂತಂದ್ರೆ ಇಲ್ಲಿ ಏನ್ ಮಾಡ್ತಾರೆ, ರಾಷ್ಟ್ರಪತಿ ಇಚ್ಛಿತ ಅಂತ ಹೇಳ್ತೀವಿ, ಹೌದಾ? ರಾಷ್ಟ್ರಪತಿಗಳು ಎಲ್ಲಿಯವರೆಗೆ ಇವರು ಅಧಿಕಾರದಲ್ಲಿ ಇರಬೇಕು ಅಂತ ಬಯಸ್ತಾರೆ ಅಲ್ಲಿಯವರೆಗೆ ಮಾತ್ರ ಅಧಿಕಾರದಲ್ಲಿ ಇರೋದ್ರಿಂದ ಡಿ ಸರಿ ಉತ್ತರವಾಗಿತ್ತು. ಇನ್ನು ನೆಕ್ಸ್ಟ್ ನೋಡ್ರಿ, P I L. P I L ಇದರ ವಿಸ್ತೃತ ರೂಪವೇನು? ಇದರ ವಿಸ್ತೃತ ರೂಪ ಏನು ಅನ್ನೋದನ್ನು ನೀವು ತಿಳಿಸಬೇಕು. ನಿಮ್ಮ ಆಯ್ಕೆ ಯಾವುದು? ಎಸ್ ಸ್ನೇಹಿತರಲ್ಲಿ ಸರಿಯಾದ ಉತ್ತರ ಆಲ್ಮೋಸ್ಟ್ ಡಿ ಅಂತ ಕೊಡ್ತಾ ಇದ್ರಿ. ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಎನ್ನುವಂಥದ್ದು ಅಲ್ವಾ? ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಎನ್ನುವಂಥದ್ದು ಪಿ ಐ ಎಲ್ನ ಒಂದು ವಿಸ್ತೃತ ರೂಪವಾಗಿರ್ತದೆ. ಇದನ್ನ ಸಾರ್ವಜನಿಕ ಹಿತಾಸಕ್ತಿಗೆ ಸಂಬಂಧಿಸಿದಂತೆ ಮೊದಲ ಕಾನೂನಿನ ಕಚೇರಿಯನ್ನ ಹದಿನೆಂಟುನೂರ ಎಪ್ಪತ್ತಾರರಲ್ಲಿ ನ್ಯೂಯಾರ್ಕ್ನಲ್ಲಿ ಪ್ರಾರಂಭ ಮಾಡಿದ್ರು, ಅಮೆರಿಕದ ನ್ಯೂಯಾರ್ಕ್ನಲ್ಲಿ.
ಈ ಒಂದು ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಏನಿರ್ತದ ನಮ್ಮ ಭಾರತದಲ್ಲಿ ಯಾವಾಗ ಇದು ಆಯ್ತಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕದ ಅಂತ್ಯದಲ್ಲಿ ಆರಂಭವಾಯಿತು. ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕದ ಅಂತ್ಯದಲ್ಲಿ. ಸೊ ಹತ್ತೊಂಬತ್ತು ನೂರ ಎಂಬತ್ತರ ದಶಕದಲ್ಲಿ ಇದು ಜನಪ್ರಿಯಗೊಂಡಿತು. ಈ ಒಂದು ನಮ್ಮ ಭಾರತದಲ್ಲಿ ಮೊತ್ತ ಮೊದಲ ಪಿ ಐ ಎಲ್ ಅನ್ನ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ತೆಗೆದುಕೊಂಡಿರ್ತಾರೆ. ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತ ಅದನ್ನ ಕರೀತಾರೆ. ಇನ್ನು ನೆಕ್ಸ್ಟ್ ಮುಂದಿನ ಪ್ರಶ್ನೆ ಗಮನಿಸಿ ಸ್ನೇಹಿತರೆ, ಈ ಕೆಳಗಿನವುಗಳಲ್ಲಿ ಯಾವುದು ಒಂದು ಬಹುಪಕ್ಷ ಪದ್ಧತಿ ಹೊಂದಿರುವ ದೇಶವಲ್ಲ? ಬಹುಪಕ್ಷ ಪದ್ಧತಿಯನ್ನು ಹೊಂದಿರುವಂಥ ದೇಶ ಯಾವುದು ಅಲ್ಲ ಅನ್ನೋದನ್ನು ನೀವಿಲ್ಲಿ ಗುರುತಿಸಬೇಕು. ಸೊ ನಿಮ್ಮ ಆಯ್ಕೆಗಳು option A Bharat, B Germany, C U K, ಇನ್ನು ಡಿ ಇಸ್ರೇಲ್ ಅಂತ ಇದೆ. ಸೊ ನಿಮ್ಮ ಉತ್ತರ ಯಾವುದಿಲ್ಲಿ? ನಮಸ್ಕಾರ ಶರಣ್ ಅವರೇ, welcome to the class. Yes ಸ್ನೇಹಿತರೆಯಲ್ಲಿ ಸರಿಯಾದ ಉತ್ತರ ಯಾವುದು ಬಹುಪಕ್ಷ ಪದ್ಧತಿ ಹೊಂದಿರುವಂಥ ದೇಶ ಅಲ್ಲ ಅಂತ ಕೇಳ್ತಾ ಇರುವಂಥದ್ದು. ಸೊ ಇಲ್ಲಿ ಸರಿಯಾದ ಉತ್ತರ ಸ್ನೇಹಿತರೆ ಯುನೈಟೆಡ್ ಕಿಂಗ್ಡಮ್ ಆಗಿರ್ತದೆ. ಯುನೈಟೆಡ್ ಕಿಂಗ್ಡಮ್ ಏನಿದೆ ಅಲ್ಲ, ಇದು ಬಹುಪಕ್ಷ ಪದ್ಧತಿ ಹೊಂದಿರುವಂಥ ದೇಶ ಅಲ್ಲ, ಏಕಪಕ್ಷ ದ್ವಿಪಕ್ಷ ಸಾರಿ ದ್ವಿಪಕ್ಷ ಪದ್ಧತಿ ಹೊಂದಿರುವಂಥ ದೇಶ ಇದು, ಹೌದಾ? ಸೊ ಬಹುಪಕ್ಷ ಪದ್ಧತಿ ಹೊಂದಿರುವಂಥ ದೇಶಗಳಂತಂದ್ರೆ ಮುಖ್ಯವಾಗಿ ನಮ್ಮ ಭಾರತ ಬಹುಪಕ್ಷ ಪದ್ಧತಿಯನ್ನು ಹೊಂದಿದ, ಜರ್ಮನಿ ಆಗಿರ್ಬೋದು, Denmark, Indonesia, New Zealand, France, Ireland ಮತ್ತು ಇಸ್ರೇಲ್. ಈ ಎಲ್ಲ ದೇಶಗಳು ಬಹುಪಕ್ಷ ಪದ್ಧತಿಯನ್ನು ಹೊಂದಿದ್ರೆ ಯುನೈಟೆಡ್ ಕಿಂಗ್ಡಮ್ ಮಾತ್ರ ದ್ವಿಪಕ್ಷ ಪದ್ಧತಿಯನ್ನು ಹೊಂದಿರ್ತದೆ. ಈವನ್ ಅಮೆರಿಕ ಕೂಡ ದ್ವಿಪಕ್ಷ ಪದ್ಧತಿ ಅಂತ ನಾವು ಕರಿತೀವಿ ಅಲ್ವಾ? ಸೊ ಇನ್ನು ಮುಂದಿನ ಪ್ರಶ್ನೆಗೆ ಬನ್ನಿ ಸ್ನೇಹಿತರೆ, ಪಕ್ಷಾಂತರ ನಿಷೇಧ ಕಾಯ್ದೆಯ ಬಗ್ಗೆ ತಿಳಿಸುವಂತಹ ಸಂವಿಧಾನದ ಅನುಸೂಚಿ ಯಾವುದು? ಪಕ್ಷಾಂತರ ನಿಷೇಧ ಕಾಯ್ದೆಯ ಬಗ್ಗೆ ತಿಳಿಸುವಂತಹ ಸಂವಿಧಾನದ ಅನುಸೂಚಿ ಯಾವುದು ಅನ್ನೋದನ್ನು ನೀವಿಲ್ಲಿ ಗುರುತಿಸಬಹುದು. ನಿಮ್ಮ ಆಯ್ಕೆಗಳು ಆಪ್ಷನ್ ಎ ಒಂಬತ್ತನೇ ಅನುಸೂಚಿ, ಬಿ ಹತ್ತನೇ ಅನುಸೂಚಿ, ಸಿ ಹನ್ನೊಂದನೇ ಅನುಸೂಚಿ, ಇನ್ನು ಡಿ ನಾಲ್ಕನೇ ಅನುಸೂಚಿ ಅಂತ ಇದೆ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದಿಲ್ಲಿ? ಲಿಂಗವರ ಒಂದ್ಸಲ ರಿಫ್ರೆಶ್ ಮಾಡ್ರಿ, ಅಂದ್ರೆ ರೀಜಾಯ್ನ್ ಆಗ್ರಿ ಮೇಡಮ್, ವಾಯ್ಸ್ ಕ್ಲಿಯರ್ ಬರ್ತದೆ ನೋಡಿ. ಸೊ ಹತ್ತನೇ ಶೆಡ್ಯೂಲ್ ಅಂತ ಬಹಳಷ್ಟು ಜನ ಕೊಡ್ತಾ ಇದ್ರಿ. ಆ ಹತ್ತನೇ ಅನುಸೂಚಿ ಅನ್ನುವುದು ಪಕ್ಷಾಂತರ ನಿಷೇಧ ಕಾಯ್ದೆಗೆ ಸಂಬಂಧಪಡ್ತದ ಸ್ನೇಹಿತರೆ. ಸಂಸತ್ ಸದಸ್ಯರು ಹಾಗೂ ರಾಜ್ಯ ವಿಧಾನಸಭೆ ಸದಸ್ಯರನ್ನ ಪಕ್ಷಾಂತರ ನಿಷೇಧ ಕಾಯ್ದೆ ಬಗ್ಗೆ ಅದು ತಿಳಿಸ್ತದ ಅನ್ನೋದನ್ನ ನೋಡ್ತೀವಿ. ಸೊ ಈ ಕಾಯ್ದೆಯನ್ನ ಹತ್ತೊಂಬತ್ತು ನೂರ ಎಂಬತ್ತೈದರ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಐವತ್ತೆರಡನೇ ತಿದ್ದುಪಡಿ ಮೂಲಕ ಸೇರಿಸ್ತಾರೆ ಹತ್ತನೇ ಅನುಸೂಚಿ.
ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಬನ್ನಿ. ಅಂತಾರಾಷ್ಟ್ರೀಯ ಹುಲಿ ದಿನವನ್ನ ಈ ಕೆಳಗಿನ ಯಾವ ದಿನದಂದು ಆಚರಿಸಲಾಯಿತು? ಅಂತಾರಾಷ್ಟ್ರೀಯ ಹುಲಿ ದಿನವನ್ನ ಈ ಕೆಳಗಿನ ಯಾವ ದಿನದಂದು ಆಚರಿಸಲಾಗ್ತದ ಅನ್ನುವಂಥದ್ದನ್ನು ಗುರುತಿಸ್ರಿ. ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಇಂಟರ್ನ್ಯಾಷನಲ್ ಟೈಗರ್ ಡೇ ಅಂತ ಕರಿತೀವಿ, ಗ್ಲೋಬಲ್ ಟೈಗರ್ ಡೇ ಅಂತ ಕೂಡ ಅದನ್ನು ಹೇಳ್ತೀವಿ. ಜುಲೈ ಇಪ್ಪತ್ತೈದು, ಆಗಸ್ಟ್ ಇಪ್ಪತ್ತೊಂದು, ಜುಲೈ ಇಪ್ಪತ್ತೊಂಬತ್ತು, ಸೆಪ್ಟೆಂಬರ್ ಎಂಟು ಅಂತ ಇದೆ. ಸೊ ನಿಮ್ಮ ಆಯ್ಕೆ ಯಾವುದಿಲ್ಲಿ? ಓಕೆ, ಜುಲೈ ಟ್ವೆಂಟಿ ನೈನ್ ಅಂತ ಬಹಳಷ್ಟು ಜನ ಕೊಡ್ತಾ ಇದ್ರಿ. ಕೆಲವರು C is the correct answer ಸ್ನೇಹಿತರೆ. ಇದನ್ನ ಗ್ಲೋಬಲ್ ಟೈಗರ್ ಡೇ ಅಂತ ಕರಿತೀವಿ ಜುಲೈ ಇಪ್ಪತ್ತೊಂಬತ್ತನ್ನ. ಸೊ ಮುಂಚೆ ಏನಾಗಿತ್ತು ಅಂದ್ರೆ ಎರಡ್ ಸಾವಿರದ ಹತ್ತರಲ್ಲಿ ಫಸ್ಟ್ ಟೈಮು ಸೈಂಟ್ ಪೀಟರ್ಸ್ಬರ್ಗ್ನಲ್ಲಿ ಏನು ಮಾಡ್ತಾರೆ, ಒಂದು ಹುಲಿ ಸಮಾವೇಶವನ್ನ ಮಾಡ್ತಾರೆ, ಟೈಗರ್ ಸುಮಿತ್ ಅಥವಾ ಹುಲಿ ಸಮಾವೇಶ ಅಂತ ಮಾಡ್ತಾರೆ. ಸೊ ಇಲ್ಲಿ ಏನ್ ಮಾಡ್ತಾರೆ, ಜುಲೈ ಇಪ್ಪತ್ತೊಂಬತ್ತರಂದು ಈ ದಿನವನ್ನ ಒಂದು ಅಂತಾರಾಷ್ಟ್ರೀಯ ಹುಲಿ ದಿನವನ್ನಾಗಿ ಮಾಡಬೇಕು ಅಂತ ನಿರ್ಧರಿಸ್ತಾರೆ. ಅಲ್ಲಿಂದ ಪ್ರತಿ ವರ್ಷ ಜುಲೈ ಇಪ್ಪತ್ತೊಂಬತ್ತು ಗ್ಲೋಬಲ್ ಟೈಗರ್ ಡೇ ಆಗಿರ್ತದೆ. ಇನ್ನು ಮುಂದಿನ ಪ್ರಶ್ನೆಗೆ ಬನ್ನಿ ಸ್ನೇಹಿತರೆ. ಜಂಬೂ ದ್ವೀಪ, ಜಂಬೂ ದ್ವೀಪ ಈ ಹೆಸರು ಕೆಳಗೆ ಕೊಟ್ಟಿರುವ ಯಾವುದರಲ್ಲಿ ಕಂಡು ಬರ್ತದೆ? ಜಂಬೂ ದ್ವೀಪ ಈ ಈ ಒಂದು ಹೆಸರೇನಿದೆ ಇದು ಕೆಳಗೆ ಕೊಟ್ಟಿರುವಂತ ಯಾವುದರಲ್ಲಿ ಕಂಡು ಬರ್ತದೆ? ನಿಮ್ಮ ಆಯ್ಕೆಗಳು ಆಪ್ಷನ್ ಎ ಇಂಡಿಕಾ, ಬಿ ಚೀನಿಯರ ಬರವಣಿಗೆಗಳು, ಸಿ ಹರ್ಷಚರಿತ, ಇನ್ನು ಡಿ ಅಶೋಕನ ಶಾಸನಗಳು. ನೀವು ಯಾವುದಾದ್ರೂ ಒಂದು ಪುರಾಣ ಕಥೆಗಳನ್ನ ಓದುವಾಗ ನೋಡ್ತಿರ್ತೀರಿ, ಜಂಬೂ ದ್ವೀಪೆ ದಂಡಕಾರಣ್ಯ ಅಂತೆಲ್ಲ ಕೇಳ್ತಿರ್ತೀರಿ ಅಲ್ವಾ? ಸೊ ಜಂಬೂ ದ್ವೀಪ ಮುಖ್ಯವಾಗಿ ಕಂಡು ಬರುವುದು ಎಲ್ಲಿ ಅನ್ನುವಂಥದ್ದು ಪ್ರಶ್ನೆ ಇದೆ. ಸೊ ಇಲ್ಲಿ ಸರಿಯಾದ ಉತ್ತರ ಕೆಲವರು ಸಿ, ಕೆಲವರು ಡಿ, ಕೆಲವರು ಬಿ ಕೊಟ್ರಿ. But the right answer is Ashoka ಶಾಸನಗಳಲ್ಲಿ ನೀವು ಜಂಬೂ ದ್ವೀಪ ಅಂತ ಕಾಣ್ತೀರಾ, ಹೌದಾ? ಶಾಸನಗಳ ಪಿತಾಮಹ ಅಂತಲೇ ಕರೀತಾರೆ, ಯಾಕಂದ್ರೆ ಅಶೋಕನ ಶಾಸನಗಳು ಸಾಕಷ್ಟು ಭಾರತದ ಬೇರೆ ಬೇರೆ ಕಡೆ ಕಂಡು ಬರ್ತವೆ. ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ ಈತ ಅಶೋಕ the great ಅಂತ ಕರಿತೀವಿ. ಓಕೆ, ಇವನ ಜೀವನದಲ್ಲಿ ಮಾಡಿದಂಥ ಒಂದೇ ಒಂದು ಯುದ್ಧ ಅದು ಯಾವುದು ಅಂದ್ರೆ ಕ್ರಿಸ್ತಶಕ ಏಳ್ನೂರ ಅರವತ್ತೊಂದರಲ್ಲಿ ಮಾಡಿರುವಂಥ ಕಳಿಂಗ ಯುದ್ಧ ಅಂತ ಹೇಳ್ತೇವೆ. ಕ್ರಿಸ್ತ ಪೂರ್ವ, ಕ್ರಿಸ್ತಶಕ ಅಲ್ಲ, ಕ್ರಿಸ್ತ ಪೂರ್ವ ಏಳ್ನೂರ ಅರವತ್ತೊಂದರಲ್ಲಿ ಮಾಡಿರುವಂಥ ಕಳಿಂಗ ಯುದ್ಧ ಆಗಿತ್ತು. ಕಳಿಂಗ ಯುದ್ಧ. ಅಶೋಕ ಬಿಂದುಸಾರನ ಮಗ, ಚಂದ್ರಗುಪ್ತ ಮೌರ್ಯನ ಮೊಮ್ಮಗನಾಗಿರ್ತಾನೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಸ್ನೇಹಿತರೆ, ಮುಂದಿನ ಪ್ರಶ್ನೆ ಜೊತೆಗೆ ಹೋಗೋಣ. ಚಿಕ್ಕ ಮಾಹಿತಿ, ಅನ್ ಅಕಾಡೆಮಿಲಿ K S P S I ಹೊಸ ಬ್ಯಾಚ್ಗಳು ಸ್ಟಾರ್ಟ್ ಆಗ್ತಿದ್ದಾವೆ. ಇನ್ನು ಎಸ್ ಡಿ ಎಫ್ ಡಿ ಯಾರು ಪ್ರಿಪೇರ್ ಆಗ್ತಿದ್ರಿ ಅವರಿಗೆ ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತಾ ಇರುವಂಥದ್ದು. ಏಳು ಗಂಟೆಗೆ ತರಗತಿ ಇರ್ತದೆ. ಸಾಮಾನ್ಯ ಕನ್ನಡ ಎಸ್ ಡಿ ಎಫ್ ಡಿಗೋಸ್ಕರ ನೀವು ಕೂಡ ಜಾಯ್ನ್ ಆಗಬಹುದು. ಇನ್ನು ಅನ್ ಅಕಾಡೆಮಿಲಿ ಜಾಯ್ನ್ ಆಗೋದ್ರಿಂದ ಎಲ್ಲ ತರಗತಿಗಳನ್ನು ನೋಡ್ಬೋದು. ಮನೇಲಿ ಎತ್ಕೊಂಡು ಟಾಪ್ ಎಜುಕೇಟರ್ಸ್ಗಳಿಂದ ಮಾಹಿತಿ ಪಡಿತೀರಿ, ಪಿ ಡಿ ಎಫ್ ಸಿಗುತ್ತಾ, ಡೌಟ್ ಕ್ಲಿಯರಿಂಗ್ ಸೆಷನ್ ಕೂಡ ಇರ್ತದೆ. ಸೊ ಇಲ್ಲೇನು ಮಾಡ್ತೀರಾ, ಆರ್ ಸಿ ಸಿ ಟೆನ್ ಅನ್ನುವಂಥ ರೆಫರ್ ಕೂಡ ಯೂಸ್ ಮಾಡ್ಕೊಂಡು ಜಾಯ್ನ್ ಆಗ್ಬೋದು. ಸಿಕ್ಸ್ ಮಂತ್ಸು, ಒನ್ ಇಯರ್ ಮತ್ತು ಟೂ ಇಯರ್ಸ್ ಇರುವಂಥದ್ದು. ಅಟ್ಲೀಸ್ಟ್ ನೀವು ಒನ್ ಮಂತು ತ್ರೀ ಮಂತ್ಸ್ ಆದರೂ ತೆಗೆದುಕೊಂಡ್ರೆ ನಿಮ್ಗೆ ಬಹಳ ಉಪಯುಕ್ತವಾಗಿರ್ತದೆ. ಓಕೆ, ಸೊ ಕಮ್ಮಿಂಗ್ ಡೇಸ್ಗೆ, ಕಮ್ಮಿಂಗ್ ಎಕ್ಸಾಮ್ಗೆ ಎಲ್ಲದಕ್ಕೂ ಕೂಡ ನಿಮ್ಗೆ ಹೆಲ್ಪ್ಫುಲ್ ಆಗ್ತದೆ. ನಂತರ ಈ ಥರ ಪೇಜ್ ಓಪನ್ ಆಗುತ್ತೆ, ಯಾವ್ದು ಬೇಕೋ ಚೂಸ್ ಮಾಡಿಕೊಂಡು ಆರ್ ಸಿ ಸಿ ಟೆನ್ ಅಂತ ಕೊಡ್ರಿ. ಓಕೆ, ಅಪ್ಲೈ ಕೊಡ್ತೀರಾ. ನಂತರದಲ್ಲಿ ಏನಾಗುತ್ತೆ, ಟೆನ್ ಪರ್ಸೆಂಟ್ ಆಫರ್ ಅಂತ ಬರುತ್ತಾ, ಪ್ರೊಸೀಡ್ ಟು ಪೇ ಕೊಡ್ತೀರಾ. ಅಮೌಂಟ್ ಕಾಣಿಸುತ್ತಾ, ರಿಡೀಮ್ ಅಂತ ಕೊಡ್ರಿ. ಕ್ರೆಡಿಟ್ ಪಾಯಿಂಟ್ಸ್ ಅಪ್ಲೈ ಆಯ್ತಂದ್ರೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗುತ್ತೆ. ಇ ಎಮ್ ಐ ಬೇಕಾಗಿದ್ರೆ ಇದನ್ನು ಚೂಸ್ ಮಾಡಿರಿ. ಬಟ್ ನಿಮ್ಮಲ್ಲಿ H D F C debit card, Bajaj Finserv app ಉಳಿದಂಥ ಕ್ರೆಡಿಟ್ ಕಾರ್ಡ್ಗಳಲ್ಲಿ ಯಾವ್ದಾದ್ರು ಒಂದು ಇರಬೇಕು ನಿಮ್ಮಲ್ಲಿ. ಇಲ್ಲಾಂದರೆ ಡೆಬಿಟ್ ಅಥವಾ ಕ್ರೆಡಿಟ್ ಕಾರ್ಡ್ ಚೂಸ್ ಮಾಡಿ ಫುಲ್ ಪೇಮೆಂಟ್ ಮಾಡಿ ಜಾಯ್ನ್ ಆಗಬಹುದು. ಸೊ ನೆಕ್ಸ್ಟು ಮುಂದಿನ ನೋಡೋಣ ಸ್ನೇಹಿತರೆ. ಚತುರ್ವರ್ಣದ ಬಗ್ಗೆ ಪ್ರಪ್ರಥಮ ಆಧಾರವಿರುವುದು ಎಲ್ಲಿ? ಚತುರ್ವರ್ಣದ ಚತುರ್ವರ್ಣದ ಬಗ್ಗೆ ಪ್ರಪ್ರಥಮ ಆಧಾರವಿರುವುದು ಎಲ್ಲಿ? ಚತುರ್ವರ್ಣ, ನಾಲ್ಕು ವರ್ಣಗಳಂತ ಕರಿತೀವಿ. ಆಪ್ಷನ್ ಎ ಜಬಲ್ ಉಪನಿಷತ್ತಿನಲ್ಲಿ, ಬಿ ಐತರೇಯ ಬ್ರಾಹ್ಮಣಿಕದಲ್ಲಿ, ಸಿ ಅಥರ್ವ ಅಥರ್ವಣ ವೇದದಲ್ಲಿ, ಇನ್ನು ಡಿ ಛಂದೋಗ್ಯ ಉಪನಿಷತ್ತಿನಲ್ಲಿ. ಸೊ ನಿಮ್ಮ ಉತ್ತರ ಯಾವುದು? ಎಸ್, ಸೊ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿತ್ತು, ಐತರೇಯ ಬ್ರಾಹ್ಮಣದಲ್ಲಿ ಸ್ನೇಹಿತರೆ. ಕೆಲವರು ಎ ಅಂತ ಕೊಡ್ತಾ ಇದ್ರಿ, but it is not A. Option B is the correct answer. Aitareya ಬ್ರಾಹ್ಮಣದಲ್ಲಿ ನಾವು ಚತುರ್ವರ್ಣದ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ತೀವಿ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ ಇವು ಪ್ರಮುಖವಾಗಿ ನಾಲ್ಕು ವರ್ಣಗಳಾಗಿರ್ತವೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಮತ್ತು ಸನ್ಯಾಸಗಳು ನಾಲ್ಕು ಆಶ್ರಮಗಳು. ನಾಲ್ಕು ಆಶ್ರಮಗಳು ಬೇರೆ, ಆಶ್ರಮಗಳು ಬೇರೆ, ಅದನ್ನ ಬ್ರಹ್ಮಚರ್ಯ ಅಂತ ಕರಿತೀವಿ. ಬ್ರಹ್ಮಚರ್ಯ, ಗೃಹಸ್ಥ, ಓಕೆ, ವಾನಪ್ರಸ್ಥ, ಇನ್ನು ಸನ್ಯಾಸ. ಇವು ನಾಲ್ಕು ಆಶ್ರಮಗಳು, ಇವು ನಾಲ್ಕು ವರ್ಣಗಳು. ಇನ್ನು ಮುಂದಿನ ಪ್ರಶ್ನೆಗೆ ಬನ್ನಿ. ಸ್ವಾಮಿ ದಯಾನಂದ ಸರಸ್ವತಿ ಅವರ ಪ್ರಕಾರ ಆರ್ಯನರ ಮೂಲ ಯಾವುದು? ಸ್ವಾಮಿ ದಯಾನಂದ ಸರಸ್ವತಿ ಅವರ ಪ್ರಕಾರ ಆರ್ಯನರ ಮೂಲ ಯಾವುದಾಗಿತ್ತು? ಸೊ ನಿಮ್ಮ ಆಯ್ಕೆಗಳು ಆಪ್ಷನ್ ಎ ಮಧ್ಯ Asia, B Bharat, C Siberia, ಇನ್ನು ಡಿ ಟಿಬೆಟ್ ಅಂತ ಇದೆ ಸ್ನೇಹಿತರೆ. ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಆಯ್ಕೆ ಯಾವುದು ಅನ್ನೋದನ್ನು ಗುರುತಿಸಬಹುದು ಸ್ನೇಹಿತರೆ. ಇಲ್ಲಿ ಸರಿಯಾದ ಉತ್ತರ ಆಲ್ಮೋಸ್ಟ್ ಎ ಕೊಡ್ತಾ ಇದ್ರಿ, ಮಧ್ಯ ಏಷ್ಯಾ ಅಂತೇಳಿ. ಬಟ್ ಹಾಂ ಸೊ ಇಲ್ಲಿ ಇಲ್ಲಿ ಟಿಬೆಟ್ ಆಗಿತ್ತು ಎನ್ನುವಂಥದ್ದು ಅಲ್ವಾ. ಸ್ವಾಮಿ ದಯಾನಂದ ಸರಸ್ವತಿ ಸ್ವಾಮಿ ದಯಾನಂದ ಸರಸ್ವತಿಯವರ ಪ್ರಕಾರ ಆರ್ಯನರ ಮೂಲ ಆರ್ಯನರ ಮೂಲ ಏನಪ್ಪಾ ಅಂದ್ರೆ ಟಿಬೆಟ್ ಆಗಿತ್ತು ಎನ್ನುವಂಥದ್ದು. ಸ್ವಾಮಿ ದಯಾನಂದ ಸರಸ್ವತಿ ಮತ್ತು ಪಾರ್ಗಿಟರ್ ಅಂತ ಬರ್ತಾರೆ, ಇವರಿಬ್ಬರ ಪ್ರಕಾರ ಆರ್ಯನರ ಮೂಲ ಟಿಬೆಟ್ ಅಂತ ಆಗಿರ್ತದೆ. ಓಕೆ, ಇನ್ನು ನೆಕ್ಸ್ಟ್ ನೋಡ್ರಿ, ಟಂಕ್ ಮತ್ತು ಜಿತಲ್ ಇವು ಅರಬ್ ನಾಣ್ಯಗಳನ್ನ ಜಾರಿಗೆ ತಂದವರು ಯಾರು? ಟಂಕ್ ಮತ್ತು ಜಿತಲ್ ಎನ್ನುವಂತಹ ಅರಬ್ ನಾಣ್ಯಗಳನ್ನ ಜಾರಿಗೆ ತಂದವರು ಯಾರಾಗಿರ್ತಾರೆ? ನಿಮ್ಮ ಆಯ್ಕೆ ಯಾವುದಿಲ್ಲಿ?
Option A Muhammad bin Tughlaq, B Nasiruddin, C Sikandar Shah Lodi, ಇನ್ನು ಡಿ ಇಲ್ತಮಿಶ್. ಸೊ ನಿಮ್ಮ ಉತ್ತರ ಯಾವುದು ಸ್ನೇಹಿತರೆ? ಇಲ್ಲಿ ಟಂಕ್ ಮತ್ತು ಜಿತ್ತಲ್ ಅರಬ್ ನಾಣ್ಯಗಳನ್ನ ಜಾರಿಗೆ ತಂದಂತವನು ಯಾರು ಅಂದ್ರೆ ಸೊ ಅದು ಇಲ್ತಮಿಶ್ ಆಗಿರ್ತಾನೆ ಸ್ನೇಹಿತರೆ. ಇಲ್ತಮಿಶ್ ಸರಿಯಾದ ಉತ್ತರ. ಕುತ್ಬುದ್ದೀನ್ ಐಬಕನ ನಂತರ ಈತ ಅಧಿಕಾರಕ್ಕೆ ಬರ್ತಾನೆ. ಸೊ ಗುಲಾಮಿ ಸಂತತಿಯ ಪ್ರಮುಖ ದೊರೆಗಳಲ್ಲಿ ಈತ ಒಬ್ಬನಾಗಿರ್ತಾನೆ. ಸೊ ಇವನ ಆಳ್ವಿಕೆಯ ಕಾಲ ಸಾವಿರದ ಏಳ್ನೂರ ಹನ್ನೊಂದರಿಂದ ಸಾವಿರದ ಏಳ್ನೂರ ಮೂವತ್ತಾರಾಗಿತ್ತು. ಇನ್ನು ನೆಕ್ಸ್ಟು, ಭೂಮಿಯ ವಾತಾವರಣದ ಮೇಲೆ ಉಂಟಾಗುವಂತಹ ಕಾಸ್ಮಿಕ್ ಕಿರಣಗಳ ಬಹುತೇಕ ಭಾಗವು ಡ್ಯಾಶ್ ಅಂತ ಇದೆ. ಓಕೆ, ಸೊ ಏನಾಗಿರ್ತದೆ? ಆಪ್ಷನ್ ಎ ಎಲೆಕ್ಟ್ರಾನ್ಗಳು, B protons, C neutrons, D gamma ಕಿರಣಗಳು. ಭೂಮಿಯ ವಾತಾವರಣದ ಮೇಲೆ ಉಂಟಾಗುವಂತಹ ಕಾಸ್ಮಿಕ್ ಕಿರಣಗಳು ಏನದವ, ಈ ಕಾಸ್ಮಿಕ್ ಕಿರಣಗಳು ಬಹುತೇಕ ಭಾಗ ಏನಾಗಿರ್ತದೆ ಅನ್ನೋದನ್ನ ಇಲ್ಲಿ ಕೇಳ್ತಾ ಇದ್ದಾನೆ ಸ್ನೇಹಿತರೆ. ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂದ್ರೆ ಪ್ರೋಟಾನ್ಸ್ ಅಂತ ಕರಿತೀವಿ, ಪ್ರೋಟಾನ್ಸ್. ಹೌದಾ? ಸೊ ಇವು ಭೂಮಿಯ ಇದರಲ್ಲಿ ಯಾವುದು ವಾತಾವರಣದ ಮೇಲೆ ಉಂಟಾಗುವಂತಹ ಕಾಸ್ಮಿಕ್ ಕಿರಣಗಳ ಬಹುಭಾಗ ಪ್ರೋಟಾನ್ಸ್ ಆಗಿರ್ತವೆ. ನೈಂಟಿ ಪರ್ಸೆಂಟ್ನಷ್ಟು ಪ್ರೋಟಾನ್ಗಳು, ಸುಮಾರು ಹತ್ತು ಪರ್ಸೆಂಟ್ನಷ್ಟು ಹೀಲಿಯಂ ಕಂಡು ಬರ್ತದ, ಹೀಲಿಯಂ ನ್ಯೂಕ್ಲಿಯಸ್ಗಳು ಅಥವಾ ಅಲ್ಫಾ ಕಣಗಳು ಅಂತ ಕರಿತೀವಿ. ಇನ್ನು ಒಂದು ಪರ್ಸೆಂಟ್ನಷ್ಟು ಕಡಿಮೆ ಭಾರವಾದ ಅಂಶಗಳು ಮತ್ತು ಎಲೆಕ್ಟ್ರಾನ್ಗಳು ಕಂಡು ಬರ್ತವೆ. ಬೀಟಾ ಮೈನಸ್ ಕಣಗಳು ಅಂತ ಕೂಡ ಕರೀತಾರೆ ಎಲೆಕ್ಟ್ರಾನ್ಗಳನ್ನು. ಸೊ ಇನ್ನು ನೆಕ್ಸ್ಟು ಕೊನೆ ಪ್ರಶ್ನೆ ನೋಡೋಣ, ಮುಂದಿನ ಪ್ರಶ್ನೆ. ಓಕೆ, ಕೊನೆ ಪ್ರಶ್ನೆ ಸ್ನೇಹಿತರೆ, ಉಲಾರ್ ಸರೋವರವು ಯಾವ ರಾಜ್ಯದಲ್ಲಿ ಕಂಡು ಬರ್ತದ? ಉಲಾರ್ ಸರೋವರ ಈ ಕೆಳಗಿನ ಯಾವ ರಾಜ್ಯದಲ್ಲಿ ಕಂಡು ಬರ್ತದ? ನಿಮ್ಮ ಆಯ್ಕೆ ಯಾವುದು? Option A Manipur, B Jammu ಮತ್ತು ಕಾಶ್ಮೀರ, ಸಿ ಹರಿಯಾಣ, ಇನ್ನು ಡಿ ರಾಜಸ್ಥಾನ. ಸೊ ನಿಮ್ಮ ಉತ್ತರ ಏನಿಲ್ಲಿ? ಉಲಾರ್ ಸರೋವರ ಕಂಡು ಬರುವಂಥದ್ದು ಈ ಕೆಳಗಿನ ಯಾವ ರಾಜ್ಯದಲ್ಲಿ? ರಾಜ್ಯ ಅಥವಾ ಕೇಂದ್ರಾಡಳಿತ ಅಂತ ಕೊಡ್ರಿ, ರಾಜ್ಯ ಅಥವಾ ಕೇಂದ್ರಾಡಳಿತ. ಸೊ ಉಲಾರ್ ಸರೋವರ ಪ್ರಮುಖವಾಗಿ ಕಂಡುಬರುವಂಥದ್ದು ಕೇಂದ್ರಾಡಳಿತ ಪ್ರದೇಶವಾಗಿರುವಂತಹ ಜಮ್ಮು ಕಾಶ್ಮೀರ ಸ್ನೇಹಿತರೆ. ಓಕೆ, ಜಮ್ಮು ಕಾಶ್ಮೀರದಲ್ಲಿ ಕಂಡುಬರ್ತದ. ಇದನ್ನ ಮಹಾಪದ್ಮಸಾರ ಅಂತ ಪ್ರಾಚೀನ ಕಾಲದಲ್ಲಿ ಕರಿತಾ ಇದ್ರು, ನೆನ್ಪಿಟ್ಕೊಡ್ರಿ. ಕ್ವಶನ್ ಈಗೂ ಬರ್ಬೋದಲ್ವಾ? ಮಹಾಪದ್ಮಸಾರ ಅಂತ ಯಾವ ಸರೋವರವನ್ನ ಹಿಂದೆ ಕರೀಲಾಗ್ತಾ ಇತ್ತು ಪ್ರಾಚೀನ ಕಾಲದಲ್ಲಿ ಅಂತಂದ್ರೆ ಅದು ಉಲಾರ್ ಸರೋವರ ಅಂತ ಕರಿತೀವಿ. ಹೌದಾ? ಸೊ ಈ ಒಂದು ಉಲಾರ್ ಸರೋವರ ಜಮ್ಮು ಕಾಶ್ಮೀರದಲ್ಲಿ ಕಂಡುಬರುವಂತದ್ದಾಗಿದ್ದು ಸಿಹಿ ನೀರಿನ ಸರೋವರ ಅಂತ ಹೇಳ್ತೀವಿ. ಇದು ಏನು ಸಿಹಿ ನೀರಿನ ಸರೋವರವಾಗಿರ್ತದೆ. ಓಕೆ, ಸೊ ಇದಿಷ್ಟು ಇವತ್ತಿನ ತರಗತಿ ಆಗಿತ್ತು ಸ್ನೇಹಿತರೆ. ಓಕೆ, ಇವತ್ತಿನ ತರಗತಿ ಆಗಿತ್ತು. ಇನ್ನು ಯಾರು ಕೂಡ ಅನ್ಅಕಾಡೆಮಿಗೆ ಸಬ್ಸ್ಕ್ರಿಪ್ಷನ್ ತೆಗೆದುಕೊಂಡು ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗ್ಬೋದು. ಆರ್ ಸಿ ಸಿ ಟೆನ್ ಅನ್ನುವಂಥ ರೆಫರ್ ಕೋಡನ್ನು ಯೂಸ್ ಮಾಡಿ. ಜೊತೆಗೆ ಫ್ರೀ ಕ್ಲಾಸಸ್ಗಳು ಅನ್ಅಕಾಡೆಮಿಲಿ ನೋಡುವಾಗ ಅನ್ಲಾಕ್ ಕೋಡ್ ಯಾವುದು ಅಂದರೆ ಆರ್ ಸಿ ಸಿ ಟೆನ್ ಆಗಿರ್ತದೆ. R C C ten unlock code ಆಗಿರ್ತದೆ ನಿಮಗೆ. ಅದನ್ನು ಕೂಡ ನೀವು ಯೂಸ್ ಮಾಡಿಕೊಂಡು ಜಾಯ್ನ್ ಆಗಬಹುದು. ಇನ್ನು ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ.
ಮತ್ತೆ ನಾವು ಭೇಟಿಯಾಗೋಣ ನಾಳೆ ಬೆಳಗ್ಗೆ ಏಳು ಮೂವತ್ತಕ್ಕೆ. ಸಾರಿ, ಇವತ್ತು ಬೆಳಗ್ಗೆ ತೆಗೆದುಕೊಳ್ಳೋಕ್ಕಾಗಿರಲಿಲ್ಲ. ಸೊ ನಾಳೆ ಬೆಳಗ್ಗೆ ಏಳು ಮೂವತ್ತಕ್ಕೆ ನಾವು ತರಗತಿಯಲ್ಲಿ ಮೀಟ್ ಆಗೋಣ. ಓಕೆ, thank you friends, ಧನ್ಯವಾದ.